ಕೇರಳ ರಾಜ್ಯದ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದೇವಾಲಯವು ವಿಶ್ವವಿಖ್ಯಾತ ದೇವಾಲಯಗಳಲ್ಲಿ ಒಂದಾಗಿದೆ. Ayyappa ಸ್ವಾಮಿಯನ್ನು ಧರ್ಮ, ಸತ್ಯ, ಸದಾಚಾರ ಮತ್ತು ಕೆಟ್ಟದನ್ನು ತೊಡೆದು ಹಾಕುವ ದೇವರು ಎಂದು ನಂಬಲಾಗಿದೆ. ಪ್ರತಿ ವರ್ಷ makara sankranti ಸಮಯದಲ್ಲಿ ಲಕ್ಷಾಂತರ ಭಕ್ತರು ಇಲ್ಲಿ ಸೇರುತ್ತಾರೆ. ಸ್ನೇಹಿತರೆ, ಈ ಮೆಟ್ಟಲನ್ನೇರುವ ಅದ್ಭುತ ಅನುಭವವನ್ನು ಪಡೆಯಲು 41 ದಿನ ಕಠಿಣ ವ್ರತವನ್ನು ಮಾಡಬೇಕು. ಕ್ಷೌರ ಮಾಡಬಾರದು, ಅಸಭ್ಯ ಭಾಷೆ ಬಳಸಬಾರದು, ತಂಬಾಕು ಅಥವಾ ಮದ್ಯ ಸೇರಿದಂತೆ ದುರ್ವ್ಯಸನದಿಂದ ದೂರ ಇರಬೇಕು, ಇಂದ್ರಿಯ ನಿಗ್ರಹ ಮಾಡಬೇಕು. ದೇಗುಲಕ್ಕೆ ಭೇಟಿ ನೀಡುವಾಗ ಭಕ್ತರು ಕಪ್ಪು, ಕೇಸರಿ ಅಥವಾ ಸರಳ ನೀಲಿ ಬಟ್ಟೆಗಳನ್ನು ಧರಿಸಬೇಕು. 41 ದಿನಗಳನ್ನು ತಮ್ಮ ಶಿಬಿರದಲ್ಲೇ ಉಳಿದುಕೊಂಡು ದಿನ Ayyappan ನ ಪೂಜೆ ಅರ್ಚನೆಯಲ್ಲಿ ಕಾಲ ಕಳೆಯಬೇಕು. ಹೀಗೆ ಗುರುಸ್ವಾಮಿ ಮಾರ್ಗದರ್ಶನದಲ್ಲಿ ಏಕಚಿತ್ತದಿಂದ ಮಣಿಕಂಠನ ನಾಮಸ್ಮರಣೆಯೊಂದಿಗೆ ಶಬರಿಮಲೆ ಯಾತ್ರೆ ಕೈಗೊಳ್ಳಬೇಕು.
ಅನ್ನದಾನ ಅನ್ನಸಂತರ್ಪಣಾ ಕಾರ್ಯಕ್ರಮ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಸ್ವಾಮಿ ಶರಣಂ ಶರಣಂ ಸ್ವಾಮಿ Ayyappa.
ಹೀಗೆ 41 ದಿನಗಳ ಕಠಿಣ ವ್ರತಾಚರಣೆ ಮಾಡಿ ದೇವಾಲಯವನ್ನು ತಲುಪಿದವರಿಗೆ ಮಾತ್ರ ಈ ಮೆಟ್ಟಿಲುಗಳನ್ನು ಹತ್ತುವ ಅವಕಾಶ. ಬಲಗಾಲನ್ನು ಮೊದಲು ಇಟ್ಟು ಇರುಮುಡಿಯನ್ನು ಹೊತ್ತು Ayyappa ಮಾಲಾಧಾರಿಗಳು ಈ ಮೆಟ್ಟಿಲುಗಳನ್ನು ಏರುತ್ತಾರೆ. ಈ ಮೆಟ್ಟಿಲುಗಳು ಮೂಲತಃ ಕಲ್ಲಿನಿಂದ ನಿರ್ಮಾಣವಾಗಿದ್ದು, ನಂತರದಲ್ಲಿ ಚಿನ್ನ, ಬೆಳ್ಳಿ, ತಾಮ್ರ, ಕಬ್ಬಿಣ ಮತ್ತು ತವರದ ವಿಶೇಷ ಮಿಶ್ರಣದ ಪಂಚಲೋಹದಿಂದ ಮುಚ್ಚಲಾಯಿತು. ಮೊದಲ 5 ಮೆಟ್ಟಿಲುಗಳನ್ನು ಪಂಚೇಂದ್ರಿಯಗಳ ಸಂಕೇತ ಎಂದು ನಂಬಲಾಗಿದೆ. ಎಂದರೆ ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತು ಸ್ಪರ್ಶ. ಈ 5 ಸಂಕೇತಗಳೇ ಮೊದಲ 5 ಹಂತಗಳು. ಅಂದರೆ ಕಣ್ಣು ಯಾವತ್ತೂ ಒಳ್ಳೆಯದನ್ನೇ ನೋಡಬೇಕು, ಕಿವಿ ಯಾವತ್ತೂ ಉತ್ತಮವಾದದ್ದನ್ನೇ ಕೇಳಬೇಕು, ಮೂಗು ತಾಜಾ ಸುವಾಸನೆಯನ್ನು ಮೊದಲು ದೇವರಿಗೆ ಅರ್ಪಿಸಿ ಅನಂತರ ಅದನ್ನು ಸೇವಿಸಬೇಕು, ನಾಲಿಗೆ ಒಳ್ಳೆಯ ಮಾತುಗಳನ್ನೇ ಆಡಬೇಕು ಮತ್ತು ಜಪಮಾಲೆಯ ಸ್ಪರ್ಶದೊಂದಿಗೆ ಎಲ್ಲರೂ ದೇವರ ದರ್ಶನದಲ್ಲಿ ತೊಡಗಿಕೊಳ್ಳಬೇಕು ಎಂಬ 5 ಮೆಟ್ಟಿಲುಗಳನ್ನು ವ್ಯಾಖ್ಯಾನಿಸಲಾಗಿದೆ. ಅಂದರೆ ಎಲ್ಲರ ಬದುಕು ಕೂಡ ಸದ್ವಿಚಾರದಲ್ಲಿ ತುಂಬಿರಬೇಕು ಎಂಬುದನ್ನು ಈ ಮೆಟ್ಟಿಲುಗಳು ಸಾರುತ್ತವೆ.
ಹೀಗೆ ಪಂಚೇಂದ್ರಿಯಗಳನ್ನು ಪ್ರತಿನಿಧಿಸುವ 5 ಮೆಟ್ಟಿಲುಗಳನ್ನು ದಾಟಿದ ಬಳಿಕ ಸಿಗುವ 8 ಮೆಟ್ಟಿಲುಗಳು ಅಷ್ಟರಾಗಗಳ ಸಂಕೇತ. ಅಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಹೆಗ್ಗಳಿಕೆ, ಅಸೂಯೆಗಳ ಸೂಚಕ. ಮುಂದಿನ 3 ಮೆಟ್ಟಿಲುಗಳು ಸತ್ವ ಎಂದರೆ ಒಳ್ಳೆಯತನ, ರಜಸ್ ಮತ್ತು ತಮಸ್ ಎಂಬ 3 ಮಾನವ ಗುಣಗಳ ಸಂಕೇತ. ಈ 16 ಮೆಟ್ಟಿಲುಗಳ ಬಳಿಕ ಕೊನೆಯ 2 ಹಂತಗಳು ವಿದ್ಯೆ ಮತ್ತು ಅಜ್ಞಾನವನ್ನು ಪ್ರತಿನಿಧಿಸುತ್ತವೆ. ಪಂಚಲೋಹಗಳಿಂದ ಈ ಮೆಟ್ಟಿಲುಗಳನ್ನು ನಿರ್ಮಿಸಲಾಗಿದೆ. ಈ ಒಂದೊಂದು ಮೆಟ್ಟಿಲನ್ನೇರುವಾಗಲೂ Ayyappa ಮಾಲಾಧಾರಿಗಳು ದೇವರ ನಾಮಸ್ಮರಣೆ ಮಾಡುತ್ತಾರೆ. ಇಷ್ಟೇ ಅಲ್ಲದೆ ಈ 18 ಪವಿತ್ರ ಮೆಟ್ಟಿಲುಗಳು 4 ವೇದಗಳು, 6 ವೇದಾಂಗಗಳು, 6 ದರ್ಶನಗಳು ಮತ್ತು 2 ಮಹಾಕಾವ್ಯಗಳನ್ನು ಪ್ರತಿನಿಧಿಸುತ್ತವೆ ಎಂದು ಕೂಡ ನಂಬಿಕೆ ಇದೆ. ಶಬರಿಮಲೆಯ ಸುತ್ತಲಿನ 18 ಬೆಟ್ಟಗಳನ್ನು ಈ ಮೆಟ್ಟಿಲುಗಳು ಪ್ರತಿನಿಧಿಸುತ್ತವೆ ಎಂದು ಕೂಡ ಹೇಳಲಾಗುತ್ತದೆ. ಸ್ನೇಹಿತರೆ, ಈ 18 ಮೆಟ್ಟಿಲುಗಳನ್ನೇರಿ Ayyappa ಸ್ವಾಮಿಯ ಕೃಪೆಯನ್ನು ಪಡೆಯಲು ಶ್ರೀಮಂತ, ಬಡವ, ದಾನಿ, ದಾನವ, ಬ್ರಾಹ್ಮಣ, ಶೂದ್ರ ಯಾವುದೇ ಭೇದ ಭಾವವಿಲ್ಲದೆ ವ್ರತಾಚರಣೆ ಎಲ್ಲರಿಗೂ ಸರಿಸಮಾನ ಎನ್ನುವುದೇ ಖುಷಿ ಕೊಡುವ ವಿಚಾರ ಅಲ್ವೇ? ಸ್ವಾಮಿಯೇ ಶರಣಮ್ಮಯ್ಯಪ್ಪ.